Legacy of excellence. Guided by Chairman and Managing Director K. Kishore Kumar Hegde, our journey has been marked by unwavering dedication and shaped by generations before us. This is how it all began. Not just chicken, your well-being. At Lifeline Feeds, we care for every step, from farm to fork, ensuring top hygiene and biosecurity. High-tech breeding farm with equipment from Scav Netherlands. Producing 30 tons of pellet feed per hour in our state-of-the-art facility. Nandan brand of cattle and poultry feeds. Collaborating with 600 plus broiler farms. Producing 1.5 million chicks monthly, 1,500 plus workforce, state-of-the-art chicken slaughtering facility processing up to 3,500 birds per hour. 45 plus Lifeline tender chicken outlets across Karnataka. At Lifeline Feeds, we're building a healthier future together.
ಮೈ ನವಿರೇಳಿಸುವ ಜಂಬೂ ಸರ್ಕಸ್. coffeenadu chikkamagaluru ಇನ ಜನರಿಗೆ ಹಬ್ಬ ಹರಿದಿನಗಳ ರಜೆಯ ಮಜಾ ಕಳೆಯಲು ಏಷ್ಯಾ ಖಂಡದಲ್ಲೇ ಅತಿದೊಡ್ಡ ಸರ್ಕಸ್ MV Shankaran ಅವರ ಮಾಲೀಕತ್ವದ ಜಂಬೂ ಸರ್ಕಸ್ ಇದೀಗ ಚಿಕ್ಕಮಗಳೂರಿಗೆ ಆಗಮಿಸಿದೆ.
chikkamagaluru ನಗರ ಕಲ್ಯಾಣ ನಗರ ಬೈಪಾಸ್ ರಸ್ತೆಯ ಪಕ್ಕದ ಮೈದಾನ ಒಂದರಲ್ಲಿ ಈಗಾಗಲೇ ಜಂಬೂ ಸರ್ಕಸ್ ಆರಂಭವಾಗಿದೆ. ಪ್ರತಿದಿನ 3 ಆಟಗಳ ಸರ್ಕಸ್ ಸಾಹಸವನ್ನು ಜನರು ಎಂಜಾಯ್ ಮಾಡಬಹುದಾಗಿದೆ. 2 ಗಂಟೆಯ ಅವಧಿಯ ಸರ್ಕಸ್ ಇದಾಗಿದ್ದು, skating, ladder balance, start, add cube juggling, rolla bolla, hula hoop ಮತ್ತು ಏರಿಯಲ್ ರೋಪ್ ಜೊತೆಗೆ ಅನೇಕ ಮನೋರಂಜನಾ ಪ್ರದರ್ಶನವನ್ನು ನೋಡಬಹುದಾಗಿದೆ.
ಕಣ್ಣು ಕುಕ್ಕುವ ಬೆಳಕಿನಲ್ಲಿ ಸಾಹಸಮಯ ಪ್ರದರ್ಶನ, ಆಗಾಗ ಹಾಸ್ಯ, ಮೈ ನವಿರೇಳಿಸುವ ನೃತ್ಯ, ಕೊನೆಗೆ ಬಂದ ರಾಣಿಯಿಂದ ನೀರುಗುಳ್ಳೆಯ ಸಿಂಚನ, ಈ ಎಲ್ಲ ದೃಶ್ಯ ಕಂಡು ಬಂದಿದ್ದು chikkamagaluru ನಗರದ ಬೈಪಾಸ್ ರಸ್ತೆಯ ಪಕ್ಕದ ಮೈದಾನವೊಂದರಲ್ಲಿ ಪ್ರದರ್ಶನವಾಗುತ್ತಿರುವ ಜಂಬೂ ಸರ್ಕಸ್ನಲ್ಲಿ.
ಇಂತಹ ದೃಶ್ಯವನ್ನ ಕಣ್ತುಂಬಿಕೊಳ್ಳಬೇಕೆಂದರೆ ಒಮ್ಮೆ ಭೇಟಿ ನೀಡಿ. ಜೆಸಿಐ malnad ಸಂಸ್ಥೆಯ ವತಿಯಿಂದ ಎಲೆಮರೆಯ ಕಾಯಿಯಂತೆ ಕಾರ್ಯನಿರ್ವಹಿಸುತ್ತಿರುವ ವ್ಯಕ್ತಿಗಳನ್ನು ಗುರುತಿಸಿ ಅವರಲ್ಲಿ ಆತ್ಮಸ್ಥೈರ್ಯ ತುಂಬುವ ನಿಟ್ಟಿನಲ್ಲಿ ಪತ್ರಕರ್ತರಾದ ರುದ್ರಯ್ಯ ಹಾಗೂ ಲೈನ್ಮ್ಯಾನ್ ಲಿಂಗರಾಜು ಅವರನ್ನು ಗುರುತಿಸಿ ಗೌರವಿಸಿ ಅಭಿನಂದಿಸಿ ಸನ್ಮಾನಿಸಲಾಯಿತು. ಜೆಸಿಐ malnad ಸಂಸ್ಥೆಯ ಅಧ್ಯಕ್ಷರಾದ ಪ್ರದೀಪ್ ಅವರು ಮಾತನಾಡಿ, ಜೆಸಿಐ ಸಂಸ್ಥೆ ಒಂದು ವ್ಯಕ್ತಿ ವಿಕಾಸನದ ಸಂಸ್ಥೆಯಾಗಿದ್ದು, ಹಲವು ವರ್ಷಗಳಿಂದ ಸಮಾಜಮುಖಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಹಾಗೂ ಸಮಾಜದಲ್ಲಿ ಎಲೆಮರೆಕಾಯಿಯಂತೆ ಸೇವೆ ಸಲ್ಲಿಸುತ್ತಿರುವ ವ್ಯಕ್ತಿಗಳಿಗೆ ಗೌರವಿಸುತ್ತಾ ಬಂದಿದ್ದು, ಇಂದು ಪತ್ರಕರ್ತರಲ್ಲಿ ಹಾಗೂ ಕೆಪಿಟಿಸಿಎಲ್ನಲ್ಲಿ ಎಲೆಮರೆಯ ಕಾಯಿಯಂತೆ ಕಾರ್ಯನಿರ್ವಹಿಸುತ್ತಿರುವ ರುದ್ರಯ್ಯ ಹಾಗೂ ಲಿಂಗರಾಜು ಅವರನ್ನು ಸನ್ಮಾನಿಸುತ್ತಿರುವುದು ಸಂತಸದ ಸಂಗತಿ ಎಂದರು.
ಇಡೀ ಝೋನ್ 14ರ ಪೂರ್ತಿ ಇದರಲ್ಲಿ ರೀಜನ್ ಅಲ್ಲಿ ನಮ್ಮಿಂದ ಒಬ್ರು ಅಧ್ಯಕ್ಷರು, ಅಂದ್ರೆ ಇಡೀ ಝೋನಿಗೆ ಒಬ್ರು ಅಧ್ಯಕ್ಷರು ಸೆಲೆಕ್ಟ್ ಆಗಿದ್ದಾರೆ. ಅವರು ನಮ್ಮ ಝೋನ್ ಪ್ರೆಸಿಡೆಂಟ್ ವಿಜಯ್ ಕುಮಾರ್ ಅಂತ ಹೇಳಿ. ವಿಜಯ್ ಕುಮಾರ್ ಫ್ರೀ ಇದ್ರೆ ದಯವಿಟ್ಟು ಒಂದ್ಸರಿ ಬರ್ಬೋದು. ಇವರು ಸರ್ ವಿಜಯ್ ಕುಮಾರ್ ಅಂತ ಹೇಳಿ ನಮ್ಮ ಝೋನ್ ಪ್ರೆಸಿಡೆಂಟ್, ಇಡೀ ವಲಯಾಧ್ಯಕ್ಷರು ಇವರು. ಇದು ನಮಗ್ ಸಾಧನೆ ಅಂತ ನಾನು ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಆಗುತ್ತೆ ನನಗೆ.
ಕಡಿಮೆ ಅವಧಿಯಲ್ಲಿ.
ಬಹಳ ಕಡಿಮೆ ಅವಧಿಯಲ್ಲಿ, ಬಟ್ is a talented. ಅವರಲ್ಲಿ ಆ ಗುಣ ಇದೆ ಸರ್, ಹಾಗಾಗಿ ಅವರು ಸೆಲೆಕ್ಟ್ ಆಗಿದ್ದಾರೆ ಅನ್ನೋದಕ್ಕೆ ಹೇಳಕ್ ಇಷ್ಟಪಡ್ತೀನಿ.
ಝೋನ್ ಪ್ರೆಸಿಡೆಂಟ್ ವಿಜಯಕುಮಾರ್ ಅವರು ಮಾತನಾಡಿ, ವಿಶ್ವದಾದ್ಯಂತ ಸಮಾಜಮುಖಿ ಚಿಂತನೆಗಳೊಂದಿಗೆ ಕಾರ್ಯನಿರ್ವಹಿಸುತ್ತಿರುವ ಜೆಸಿಐ ಸಂಸ್ಥೆ ಚಿಕ್ಕಮಗಳೂರಿನಲ್ಲೂ ಕೂಡ ಉತ್ತಮ ಸಂಘಟನೆಯೊಂದಿಗೆ ಹಲವು ತರಬೇತಿ ಹಾಗೂ ಸೇವಾ ಕಾರ್ಯಗಳನ್ನು ಕೈಗೊಂಡಿದ್ದು, ಇಂದು ಪತ್ರಕರ್ತರು ಹಾಗೂ ಕೆಪಿಟಿಸಿಎಲ್ ಸಿಬ್ಬಂದಿಯವರನ್ನು ಗೌರವಿಸುತ್ತಿರುವುದು ಸಂತೋಷದ ಸಂಗತಿ ಎಂದರು.
ಇದು ನಮ್ಮ JCI ಇಂಡಿಯಾದಿಂದ ಈ ಥರ ರೂಟ್ ಲೆವೆಲಲ್ಲಿ ವರ್ಕ್ ಮಾಡ್ತಿದ್ದು, ಅವರು ಎಲೆಮರಿಕಾಯಿಯಂತೆ ಕೆಲಸ ಮಾಡ್ತಿರ್ತಾರೆ. ಆದರೆ ಅವರಿಗೆ ಒಂದು ಸಮಾಜದಲ್ಲಿ ಯಾರು ಗುರುತಿಸಿ ಸನ್ಮಾನ ಮಾಡಿ ಪ್ರೇರೇಪಣೆಯನ್ನು ನೀಡಿರಲ್ಲ. ಅಂಥವ್ರನ್ನ ಗುರುತಿಸಿ ಈ ಒಂದು ಸನ್ಮಾನ ಘಟಕಗಳಿಂದ ಮಾಡಬೇಕು ಅನ್ನೋದು ಒಂದು ಮೂಲ ಉದ್ದೇಶ ಆಗಿದೆ. ಸೊ ಇವತ್ತು ನಮ್ಮ JCI ಚಿಕ್ಕಮಗಳೂರಿಂದ ಇಬ್ಬರನ್ನ ಆಯ್ಕೆ ಮಾಡಿದ್ದಾರೆ. ಸೊ ಅವರಿಬ್ಬರಿಗೂ ನಮ್ಮ ಸಂಘಟನೆ ಮತ್ತು ನಮ್ಮ ಆರ್ಗನೈಸೇಷನ್ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಪತ್ರಕರ್ತರಾದ ರುದ್ರಯ್ಯ ಅವರು, ನನ್ನ ಸೇವೆಯನ್ನು ಗುರುತಿಸಿ ಗೌರವಿಸಿ ಸನ್ಮಾನಿಸುತ್ತಿರುವ ಜೆಸಿಐ ಸಂಸ್ಥೆಗೆ ನಾನು ಆಭಾರಿಯಾಗಿದ್ದೇನೆ ಎಂದರು.
ಸಮಾಜದಲ್ಲಿ ಸ್ವಾಸ್ಥ್ಯ ಸಮಾಜ ನಿರ್ಮಾಣ ಮಾಡಬೇಕು ಅಂತ ಹೇಳಿ JCI ಥರನೇ ರೋಟರಿ, ಲಯನ್ಸ್ ಮತ್ತಿತರ ಅನೇಕ ಸಂಸ್ಥೆಗಳ ಪಾಲು ಈ ದೇಶದಲ್ಲಿ ದೇಶದ ಸದೃಢ ದೇಶ ಕಟ್ಟಬೇಕು, ಸ್ವಾಸ್ಥ್ಯ ಸಮಾಜ ಕಟ್ಟಬೇಕು ಅಂತೇಳಿ ಸ್ವಯಂ ಸೇವಾ ಸಂಸ್ಥೆಗಳ ಪಾಲು ಬಹಳ ಹೆಚ್ಚಿದೆ. ಈ ನಿಟ್ಟಿನಲ್ಲಿ ಹಿಂದಿನಿಂದಲೂ ಕೂಡ ಪಲ್ಸ್ ಪೋಲಿಯೋ ಇರ್ಬೋದು ಅಥವಾ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡುತ್ತಾ ಈ ಸಮಾಜಕ್ಕೆ ಒಂದು ಸಣ್ಣ ಕಾಣಿಕೆಯನ್ನು ಕೊಡ್ತಾ ಬಂದಿರತಕ್ಕಂಥ JCI ಮತ್ತು ಎಲ್ಲ ಸಂಸ್ಥೆಗಳಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ, ನನ್ನ ವೃತ್ತಿ ಜೀವನದ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ಒಂದೆರಡು ಮಾತು ಹೇಳ್ಬೇಕಂದ್ರೆ, ನಾನು ಪತ್ರಕರ್ತನಾಗಿ ಆರಂಭದಲ್ಲಿ ಸೇರ್ಕೊಂಡಾಗ ಸ್ಟಾರ್ಟಿಂಗ್ ಓದಿ BA ಮುಗಿದ್ಮೇಲೆ ನಾನು ಕೃಷಿಯಲ್ಲಿ ತೊಡಗಿಕೊಂಡಿದ್ದೆ. ಅಷ್ಟೇನು ಜಮೀನು ಇರಲಿಲ್ಲ. ಹಾಗಾಗ್ಬಿಟ್ಟು ಇದನ್ನ ಹಚ್ಕೊಂಡ್ರೆ ಆಗಲ್ಲ ಜೀವನ ಅಂತೇಳಿ ಯಾವ್ದಾದ್ರು ಉದ್ಯೋಗಕ್ಕೆ ಅಂತೇಳಿ ಬಂದಾಗ ನಾನು ಪತ್ರಿಕೋದ್ಯಮಕ್ಕೆ ಬಂದು ಸೇರ್ಕೊಂಡಾಗ ತುಂಬ ಕಡಿಮೆ ಸಂಭಾವನೆ ಕೊಡ್ತಿದ್ರು. ಇದು ಹೇಗಪ್ಪ ಇದ್ರಲ್ಲಿ ಮಾಡೋದು, ಯಾಕಿರಬೇಕು ಇದರಲ್ಲಿ ಅನಿಸ್ತು. ನೋಡೋಣ ಮುಂದುವರೋಣ ಅಂತ ಮುಂದುವರೆದೆ. ಆದ್ರೂ ಕೂಡ ಬದಲಾವಣೆ ನನ್ನ ಬರಹ ನೋಡಿ ಕೆಲವು ಪತ್ರಿಕೆಗಳು ಇಲ್ಲಿ ಬನ್ನಿ ಅಂತ ಕರೆದ್ರು. ಇವತ್ತು ವಿಜಯ ಕರ್ನಾಟಕದ ವರದಿಗಾರನಾಗಿ ಕೆಲಸ ಮಾಡ್ತಿದ್ದೀನಿ. ಈಗ ನನಗೆ ಅನಿಸ್ತಾ ಇದೆ, ಯಾವ ವೃತ್ತಿ ಕೀಳಲ್ಲ, ಯಾವ ವೃತ್ತಿ ಮೇಲಲ್ಲ. ಇವತ್ತು ನಾನು ಎಷ್ಟೋ ಜನರ, ಬಡವರ, ಶೋಷಿತರ, ಹಿಂದುಳಿದವರ ಕಷ್ಟ ಕಾರ್ಪಣ್ಯಗಳನ್ನ, ಸಮಸ್ಯೆಗಳನ್ನು ಹೊತ್ತು ಬಂದವರ ಧ್ವನಿಯಾಗಿ ನನ್ನ ಬರಹದ ಮೂಲಕ ಪ್ರತಿಬಿಂಬಿಸಿದ್ದೀನಿ. ಅದರಿಂದ ಪರಿಹಾರನೂ ಕೂಡ ಕಂಡುಕೊಂಡಿದ್ದೀನಿ ನಾನು, ಪರಿಹಾರನೂ ಕೂಡ ಸಿಕ್ಕಿದೆ. ಈ ಒಂದು ಆತ್ಮತೃಪ್ತಿ ನನಗಿದೆ. ಇದೇ ನನಗೆ ಜೀವನದ ಒಂದು ತೃಪ್ತಿ, ಜೀವನ ಇರ್ತಕ್ಕಂಥ ತೃಪ್ತಿ ಸಿಗೋಂಥ ಕೆಲಸ ಆಯಿತು ನನಗೆ. ಸ್ಟಾರ್ಟಿಂಗ್ನಲ್ಲಿ ಯಾವ ವೃತ್ತಿಯನ್ನ ಒಂದು ನಾನು ಇದು ಮಾಡಿದ್ದೇನು, ಕೀಳು ಮಟ್ಟ ವೃತ್ತಿ ಇದು ಯಾಕೋ ಬೇಡ ಅನಿಸ್ತೊಂದಿದ್ದೆ. ಈಗ ನನಗೆ ಈ ವೃತ್ತಿ ಬಗ್ಗೆ ತುಂಬಾ ಗೌರವ ಮತ್ತು ಆತ್ಮತೃಪ್ತಿ ಇದೆ ಅಂತ ಹೇಳ್ತಾರೆ. ಈ ಒಂದು ಸನ್ಮಾನಕ್ಕೆ ನಾನು ಭಾಜನನ ಹೋದೋ ಇಲ್ವೋ, ಆದ್ರೆ ನನ್ನ ಒಂದು ಸೇವೆಯನ್ನು ಗುರುತಿಸಿ ಈ ಒಂದು ನನ್ನ ಗೌರವಿಸಿದ್ದಕ್ಕೆ JCI ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೆ ನಾನು ತುಂಬಾ ಹೃದಯ ಅಭಾರಿಯಾಗಿದ್ದೇನೆ ಅಂತ ಹೇಳ್ತಾ ನಾನು ಮಾತನಾಡ್ತೇನೆ.
ಮೊದಲನೇದಾಗಿ ಎಲ್ಲರಿಗೂ ಕೂಡ ನಮಸ್ಕಾರ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೂ JCI ಏನಿದೆ ಸಂಸ್ಥೆ, ಅದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನನ್ನನ್ನು ಗುರುತಿಸಿ ಇಲ್ಲಿ ಆಹ್ವಾನ ಮಾಡಿದ್ದಕ್ಕೆ, ನಮ್ಮನ್ನು ಸನ್ಮಾನಿಸಿದ್ದಕ್ಕೆ ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಮೊದಲನೇದಾಗಿ ನನ್ನ ಇಲಾಖೆ ಬಗ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂದರೆ, 1996ರಲ್ಲಿ ಸೇರಿದಾಗ ತುಂಬ ಕಷ್ಟ ಇತ್ತು. ಅವಾಗ ಟೆಂಪ್ರವರಿ ಮಾಡ್ಕೊಂಡು ಪರ್ಮನೆಂಟಾಗಿ ಅವ್ರ ಜೊತೆ ಒಡನಾಟ ಕೆಲಸ ಮಾಡುವಾಗ ಭಾರಿ ಸುರಕ್ಷಿತವಾಗಿ ಕೆಲಸ ಮಾಡಬೇಕಾಗಿತ್ತು. ನನ್ನ ಮನಸ್ಸಲ್ಲಿರೋದು, ಹೃದಯದಲ್ಲಿ ಏನಪ್ಪ ಅಂದರೆ, ಪಬ್ಲಿಕ್ ಸರ್ವೆಂಟ್ ಅಂದರೆ ಯಾರೇ ಆಗಿರಲಿ, ಅವ್ರು ಎಷ್ಟೇ ವಯಸ್ಸಾಗಿರಲಿ, ಸಣ್ಣವರೇ ಆಗಿರಲಿ, ದೊಡ್ಡವರೇ ಆಗಿರಲಿ, ಅವ್ರಿಗೆ ಹೋಗಿ ನಾವು ಉತ್ತಮವಾದ ಸೇವೆನ ಮನಸ್ಸಲ್ಲಿ ಕೊಡ್ಬೇಕನ್ನೋದು ನನ್ನ ಭಾವನೆಯಲ್ಲಿ ಯಾವಾಗಲೂ ಇದ್ದೇ ಇತ್ತು. ಅದನ್ನು ಏನೋ ಒಂದು ಇದಾದಾಗ ಆಮೇಲೆ ಪ್ರಾಮಾಣಿಕವಾಗಿ ಕೆಲಸ ಮಾಡೋದು ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದು, ಅದು ತಂದೆ ಕಡೆಯಿಂದ ಬಂದಿರತಕ್ಕಂಥದ್ದು. ಆಮೇಲೆ ಏನೇ ಆಗಲಿ ಎಲ್ಲರಿಗೂ ಸೇಫ್ಟಿಯಾಗಿ ಕೆಲಸ ಮಾಡಬೇಕು, ಸುರಕ್ಷಿತವಾಗಿ ಕೆಲಸ ಮಾಡಬೇಕು. ಕರೆಂಟ್ ಅನ್ನೋದು ಯಾರಿಗೂ ಕೂಡ ಕಣ್ಣಿಗೆ ಕಾಣಿಸಲ್ಲ ಅದು. ಅದರಲ್ಲಿ ಎಷ್ಟೋ ಅನ್ಅಥರೈಸ್ ಆಗಿ ಆಮೇಲೆ ಮಿಸ್ಯೂಸ್ ಆಗಿ ಎಷ್ಟೋ ಪ್ರಾಣಿಗಳು ಹಾನಿಯಾಗಿದ್ದಾವೆ. ಅವನ್ನ ಸುರಕ್ಷಿತವಾಗಿ ನಾನು ಲೈನ್ ಆಫ್ ಮಾಡೋದಾಗ್ಲಿ, ಏನೇ ಆಗಲಿ, ಅರ್ಥಿಂಗ್ ಮಾಡ್ಕೊಳ್ಳೋದಾಗ್ಲಿ, ಗ್ರೌಂಡ್ ಮಾಡ್ಕೊಳ್ಳೋದಾಗ್ಲಿ, ಏನೋ ಒಂದು ಶಾರ್ಟ್ ಸರ್ಕ್ಯೂಟ್ ಆಗಲಿ, ಮನೇಲಿ ಹೇಗಿರಬೇಕು, ಒಂದು ಅರ್ಥಿಂಗ್ ಅನ್ನೋದು ಎಷ್ಟು ಮುಖ್ಯ ಕರೆಂಟಲ್ಲಿ ಅನ್ನೋದು ತುಂಬ ವಿಚಾರಗಳಿದ್ದಾವೆ. ಹಾಗಾಗಿ ವೈರಿಂಗ್, ಒಬ್ಬ ಎಲೆಕ್ಟ್ರಿಕಲ್ಲು ವೈರಿಂಗ್ ಮಾಡೋ ಕೆಲಸ ಮಾಡೋನು ಕೂಡ ಪ್ರತಿಯೊಂದು ವೈರಿಂಗನ್ನು ಚೆಕ್ ಮಾಡಬೇಕು, ಒಂದು ಅರ್ಥಿಂಗ್ ಮಾಡಿಸ್ಕೋಬೇಕು. ಯಾವ್ದಕ್ಕೆ ಇವೆಲ್ಲ ಮಾಡ್ತಾರೆ ಅಂದರೆ, ಲೈಟಿಂಗ್ಸ್ ಎಲ್ಲ ಬರುತ್ತೆ, ಮಿಂಚೆಲ್ಲ ಬರುತ್ತೆ, ಅದು ಅವಾಯ್ಡ್ ಆಗೋದಕ್ಕೋಸ್ಕರ ಅರ್ಥಿಂಗ್ ಮಾಡೋದು. ಬಂದು ಕರೆಂಟು ವಾಪಸ್ ಹೋಗ್ಬೇಕು. ಆಮೇಲೆ ಎಷ್ಟೋ ಜೀವಗಳನ್ನು ಕೂಡ ಸುಮ್ಮನೆ ಹೇಳೋದಲ್ಲ, ಉಳಿಸಿದ್ದೀನಿ.
ಈ ಸಂದರ್ಭದಲ್ಲಿ ಜೆಸಿಐ malnad ಸಂಸ್ಥಾಪಕರಾದ ಅನಿಲ್ ಆನಂದ್, ನಿಕಟಪೂರ್ವ ಅಧ್ಯಕ್ಷರಾದ Pushpa, lady JC coordinator Poornima Anil, ಪೂರ್ವ ಅಧ್ಯಕ್ಷರಾದ ಗಿರಿಧರ್ ರಾಜ್ ಅರಸ್, ರಘು, ಸೆಕ್ರೆಟರಿ ತಿಲಕ್, ಸದಸ್ಯರಾದ ಗುರುಮೂರ್ತಿ ನಾಡಿಗ್, ರಾಮಚಂದ್ರ, ಕೃಷ್ಣಮೂರ್ತಿ, ರವಿ, ರೋಹಿತ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಧರ್ಮಪತ್ನಿ ರಮಾಬಾಯಿ ಅಂಬೇಡ್ಕರ್ ಅವರ ಹುಟ್ಟುಹಬ್ಬವನ್ನು chikkamagaluru ನಗರದ ಎಸ್ಟಿಜೆ ಕಾಲೇಜಿನಲ್ಲಿ ಕೇಕ್ ಕತ್ತರಿಸುವುದರ ಮೂಲಕ ಸಂಭ್ರಮದಿಂದ ಆಚರಿಸಲಾಯಿತು.
ದಲಿತ ಸಂಘರ್ಷ ಸಮಿತಿ ಸಂಚಾಲಕರಾದ ಕಬ್ಬಿಗೆರೆ ಮೋಹನ್ ಅವರು ಮಾತನಾಡಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿದೇಶಕ್ಕೆ ಹೋದಾಗ ಅವರ ಮಗ ತೀರಿ ಹೋಗುತ್ತಾರೆ. ಆಗ ಅಂಬೇಡ್ಕರ್ ಅವರು ತುಂಬಾ ದುಃಖಿತರಾದಾಗ ಅವರಿಗೆ ಧೈರ್ಯ ತುಂಬಿ ಅವರ ಜೊತೆಗೆ ಇದ್ದವರು ರಮಾಬಾಯಿಯವರು ಎಂದರು.
ಇವತ್ತು ಈ ಕಾರ್ಯಕ್ರಮದ ಏನು ರಮಾಬಾಯಿ ಅಂಬೇಡ್ಕರ್ ಅಂದ್ರೆ ನಮಗೆ ನೆನಪಾಗೋದು ಬಾಬಾ ಸಾಹೇಬ್ ಅಂಬೇಡ್ಕರ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿದೇಶಕ್ಕೆ ಹೋದಾಗ ಅವ್ರ ಮಗ ತೀರೋಗ್ತಾರೆ. ಆಗ ರಮಾಬಾಯಿ ಅವರು ಫೋನ್ ಮಾಡಿ ಹೇಳ್ತಾರೆ, ನಮ್ಮ ಮಗ ಬಲರಾಮು ತೀರೋಗಿದ್ದಾನೆ ಅಂತ. ಅವರ ಮಗ ತೀರೋದ್ರು ಕೂಡ ಬಾಬಾ ಸಾಹೇಬ್ರಿಗೆ ಬಹಳ ನಿಕಟವಾಗಿ ನಿಂತಂತ ಏಕೈಕ ಮಹಿಳೆ ರಮಾಬಾಯಿ ಅಂಬೇಡ್ಕರ್. ರಮಾಬಾಯಿ ಅಂಬೇಡ್ಕರ್ ನಮ್ಗೆ ಯಾಕೆ ಬಹಳ ನೆನಪಾಗ್ತಾರೆ ಅಂದ್ರೆ, ಇವತ್ತು ನಾವು ಏನಾರು ಒಂದು ಸಣ್ಣ ನಮ್ಮ ಮಕ್ಕಳಿಗೆ ಏನಾರು ಒಂದು ಚಳಿನ ಜ್ವರನ ಬಂದ್ರೆ ಬಹಳ ಆತಂಕವಾಗಿರ್ತೀವಿ. ಆದ್ರೆ ಅವರ ಅಷ್ಟು ಜನ ಮಕ್ಕಳು ಸತ್ರು ಕೂಡ ಬಾಬಾ ಸಾಹೇಬರಿಗೆ ಬೆನ್ನೆಲುಬು ನಿಂತಂತರು ರಮಾಬಾಯಿ ಅಂಬೇಡ್ಕರ್. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನವನ್ನು ಕೊಡೋದ್ರಲ್ಲಿ ಬಹಳ ಯಶಸ್ವಿನಿ ಆಗ್ತಾರೆ. ಹಾಗಾಗಿ ಅವರ ಜಯಂತಿಯನ್ನ STJ ಕಾಲೇಜಿನಲ್ಲಿ ಇಟ್ಕೊಂಡಿದ್ವಿ. ಯಾಕೆಂದ್ರೆ ಇದು ಮಹಿಳಾ ಕಾಲೇಜ್ ಆಗಿರೋದ್ರಿಂದ.
ರಾಜ್ಯ ಸಫಾಯಿ ಕರ್ಮಚಾರಿ ನಿಗಮದ ಮಾಜಿ ಅಧ್ಯಕ್ಷರಾದ ಕುರುವಂಗಿ ವೆಂಕಟೇಶ್ ಅವರು ಮಾತನಾಡಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶ ಕಂಡ ಮಹಾನ್ ನಾಯಕ. ಈ ದೇಶದಲ್ಲಿ ನಿಮಿಷ ನಿಮಿಷಕ್ಕೂ ಗೌರವಕ್ಕೆ ಒಳಗಾಗುತ್ತಿರುವ ವ್ಯಕ್ತಿ ಯಾರಾದರೂ ಇದ್ದರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಂದರು.
ರಮಾಬಾಯಿ ಅಂಬೇಡ್ಕರ್ ಅವರು ಇವತ್ತು ಅವರ ಜನ್ಮದಿನವನ್ನು ನಾವಿವತ್ತು ಈ ಕಾಲೇಜಿನಲ್ಲಿ ಆಚರಣೆ ಮಾಡ್ತಿದ್ದೀವಿ ಅಂತಂದರೆ ಕಾರಣ ಇಷ್ಟೇ. ಈಗ ಮಾತಾಡ್ತಾ ಹೇಳಿದರು ನಮ್ಮ ಪ್ರಿನ್ಸಿಪಲ್ ಅವರು, ಒಂದು ಗಂಡಿನಿಂದೆ ಒಂದು ಹೆಣ್ಣು ಇದ್ದೇ ಇರ್ತದೆ ಅಂತ. ಹೌದು, ಸತ್ಯ. ಯಾಕೆ ಅಂತಂದರೆ ಬಾಬಾ ಸಾಹೇಬ್ ಅವರು ದೇಶ ವಿದೇಶದಲ್ಲಿ ಅವರು ಚಿಕ್ಕ ವಯಸ್ಸಿಗೆ ಮದುವೆ ಆದರು. ಮದುವೆ ಆದ ನಂತರ ಅವ್ರದ್ದು ಚಿಂತನೆ ದೇಶನ ಕಟ್ಟಬೇಕು, ಈ ದೇಶಕ್ಕೆ ಒಳ್ಳೆಯ ಸಂದೇಶವನ್ನು ಕೊಡಬೇಕು, ಈ ದೇಶಕ್ಕೆ ಒಂದು ಒಳ್ಳೆಯ ಸಂವಿಧಾನವನ್ನು ಕೊಡಬೇಕು. ಸ್ವಾರ್ಥ ಬಿಟ್ಟು ಬಾಬಾ ಸಾಹೇಬರು ಸ್ವಾರ್ಥ ಬಿಟ್ಟು ದೇಶ ವಿದೇಶದಲ್ಲಿ ಕೂಡ ಅಧ್ಯಯನ ಮಾಡಿ ಈ ದೇಶಕ್ಕೆ ಸಂವಿಧಾನ ಕೊಟ್ಟರು. ಮನೆ ತೂಗಿಸ್ಬೇಕಲ್ಲ, ಮನೇನ ಸರಿಯಾದ ರೀತಿಯಲ್ಲಿ ಸಂಸಾರವನ್ನು ತಗೊಂಡೋಗ್ಬೇಕಲ್ಲ, ಅವರಿಗೆ ಸಾಥಿಯಾಗಿ ನಿಂತಿದ್ದು, ಅವರಿಗೆ ಬೆಂಬಲ ಕೊಟ್ಟು ನಿಂತಿದ್ದು ನಮ್ಮ ರಮಾಬಾಯಿ ಅಂಬೇಡ್ಕರ್ ಅವರು. ಇನ್ನೊಂದು ಬಾರಿ ಅವರ ಶುಭವನ್ನು ಕೋರ್ತಾ ಎಲ್ರಿಗೂ ಒಳ್ಳೇದಾಗಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಕೂಡ ಧನ್ಯವಾದ ತಿಳಿಸ್ತಾ ನನ್ನ ಮಾತು.
ಪ್ರಾಂಶುಪಾಲರಾದ ಸಂತೋಷ್ ಅವರು ಮಾತನಾಡಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಧರ್ಮಪತ್ನಿ ರಮಾಬಾಯಿಯವರ ಜನ್ಮ ದಿನಾಚರಣೆಯನ್ನು ನಮ್ಮ ಕಾಲೇಜಿನಲ್ಲಿ ಆಚರಿಸುತ್ತಿರುವುದು ಬಹಳ ಸಂತೋಷವಾಗುತ್ತಿದೆ ಎಂದರು.
ಸೊ ಇವತ್ತು ಶ್ರೀಮತಿ ರಮಾಬಾಯಿ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ ಇದೆ. ನಿಜವಾಗ್ಲೂ ಕೂಡ ಇಂಥ ಒಂದು ಉತ್ತಮವಾದ ಕಾರ್ಯಕ್ರಮವನ್ನು ನಮ್ಮ ಕಾಲೇಜಿನಲ್ಲಿ, ಮಹಿಳಾ ಕಾಲೇಜಿನಲ್ಲಿ ಮಹಿಳೆಯರ ಎದುರಿಗೆ ಮಾಡ್ತಾ ಇರೋದು ಒಂದು ಉತ್ತಮವಾದಂಥ ಒಂದು ಕಾರ್ಯಕ್ರಮ. ಒಂದು ಮಾತನ್ನ ನೀವು ಯಾವಾಗಲೂ ಕೇಳಿರ್ತೀರಾ, ಒಬ್ಬ ಯಶಸ್ವಿ ಪುರುಷನ ಹಿಂದೆ ಒಂದು ಮಹಿಳೆ ಇರ್ತಾರೆ ಅಂತ ಅಲ್ವಾ? ಸೊ ಅದಕ್ಕೆ ಒಂದು ಉತ್ತಮವಾದಂಥ ಉದಾಹರಣೆ ಅಂತ ಹೇಳಿದ್ರೆ ಶ್ರೀಮತಿ ರಮಾಬಾಯಿ ಅಂಬೇಡ್ಕರ್ ಅವರು. ಅನೇಕ ಕಷ್ಟಕಾಲದ ಸಂದರ್ಭದಲ್ಲಿ ಡಾಕ್ಟರ್ BR Ambedkar ಅವರ ಜೊತೆಗೆ ಹೆಗಲು ಕೊಟ್ಟು ನಿಂತಂತ ಮಹಾನ್ ಮಹಿಳೆ ಶ್ರೀಮತಿ ರಮಾಬಾಯಿ ಅಂಬೇಡ್ಕರ್ ಅವರು. ಸೊ ಅವರ ಒಂದು ಸಲಹೆ ಸೂಚನೆಗಳಿಂದ ಮತ್ತು ಅವರ ಒಂದು ಉತ್ತಮವಾದಂಥ ಒಂದು ಕಾರ್ಯಗಳಿಂದ ಇವತ್ತು ಅಂಬೇಡ್ಕರ್ ಅವರು ಅತ್ಯುತ್ತಮವಾದಂಥ ಒಂದು ಸಂವಿಧಾನವನ್ನ ನಮ್ಮ ದೇಶಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ. ಸೊ ಅದನ್ನು ನಾವು ಸ್ಮರಿಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಗಣ್ಯರಿಗೂ ಕೂಡ ಮತ್ತೊಮ್ಮೆ ನಾನು ವಂದಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಈ ಸಂದರ್ಭದಲ್ಲಿ ನಂಜುಂಡಪ್ಪ, ಭಾರತಿ, ಫಾತಿಮಾ, ಹರೀಶ್, ಸತ್ಯನಾರಾಯಣ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ವಾಹನ ಚಾಲಕರಿಗೆ ಒಂದು ಸಂತಸದ ಸುದ್ದಿ. ಪ್ರಕಾಶಮಾನವಾದ ಬೆಳಕಿನಿಂದ ಎದುರು ಬರುತ್ತಿರುವ ವಾಹನಗಳನ್ನು ಅರಿಯಲು ವಿಫಲರಾಗುತ್ತಿದ್ದೀರಾ? ರಾತ್ರಿ ಸಮಯದಲ್ಲಿ ವಾಹನ ಚಾಲನೆ ಮಾಡಲು ಕಷ್ಟವಾಗ್ತಿದ್ಯಾ? ನವೀನ ತಂತ್ರಜ್ಞಾನದಿಂದ ಅಪಘಾತಗಳಿಂದ ನಿಮ್ಮ ಜೀವನವನ್ನ ರಕ್ಷಿಸಿಕೊಳ್ಳಲು ಪರಿಹಾರ ಇಲ್ಲಿದೆ. ವಿಭಿನ್ನ ಬೆಳಕಿನ ಪರಿಸ್ಥಿತಿಗಳಲ್ಲಿ ಚಾಲನೆ ಮಾಡಲು ನಮ್ಮ ಲೆನ್ಸ್ಗಳು ವಿಶೇಷವಾಗಿ ತಯಾರಾಗಿದ್ದು, ಎದುರಿನ ವಾಹನದ ಹೆಡ್ಲೈಟ್ಗಳಿಂದ ಹೊಳೆಯುವ ಪ್ರಕಾಶವನ್ನು ಕಡಿಮೆ ಮಾಡುವುದರ ಜೊತೆಗೆ ಫೋಕಸ್ ಅನ್ನು ಕೂಡ ಹೆಚ್ಚಿಸುತ್ತದೆ. ನಿಮ್ಮ ಕಣ್ಣಿನ ಆಯಾಸವನ್ನ ಕಡಿಮೆ ಮಾಡುತ್ತದೆ. ವಿಶೇಷವಾಗಿ ಚಾಲನೆಗಾಗಿಯೇ ತಯಾರಾಗಿರುವ ನಮ್ಮ ಡ್ರೈವೆಕ್ಸ್ ಲೆನ್ಸ್ಗಳು. ವಿಭಿನ್ನ ಶೈಲಿಯ ಅತ್ಯಾಕರ್ಷಕ ಕನ್ನಡಕಗಳು ನಮ್ಮಲ್ಲಿ ಲಭ್ಯವಿದ್ದು, ಕೂಡಲೇ ಭೇಟಿ ನೀಡಿ ಪರಿಶೀಲಿಸಿ, ನಿಮ್ಮ ಲೆನ್ಸ್ ಖಾತರಿಪಡಿಸಿಕೊಳ್ಳಿ.
ಇಂದೇ ಭೇಟಿ ಕೊಡಿ ಸುನೈನಾ ಆಪ್ಟಿಷಿಯನ್ಸ್ ಕಣ್ಣಿನ ತಪಾಸಣೆ ಮತ್ತು ಲೆನ್ಸ್ ಕ್ಲಿನಿಕ್, ಮಹಾಲಕ್ಷ್ಮಿ ಸ್ವೀಟ್ ಹತ್ತಿರ, ಎಂಜಿ ರಸ್ತೆ, chikkamagaluru. ದೂರವಾಣಿ ಸಂಖ್ಯೆ 9880002440.